Hi, good morning, welcome back to my channel. Morning 5:45 ಆಗಿದೆ. ನಮಾಜೆಲ್ಲ ಮುಗೀತು. ಮುಗಿಸ್ಕೊಂಡು ಸುಮ್ಮನೆ ಸ್ವಲ್ಪ ಓದಿ ಎಲ್ಲ ಕೂತಿದ್ದೆ. ಅಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ಫುಲ್ ಡೇ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ಮಾರ್ನಿಂಗ್ ರುಟೀನ್ ಮಾತ್ರ ಕೊಟ್ಟಿದ್ದೀನಿ ಇವತ್ತು. ಅಷ್ಟೊತ್ತಿಗೆ ಒಂದು 7 ಗಂಟೆ ಏನೋ ಆಗ್ತಾ ಬಂದಿತ್ತು. ಅಷ್ಟೊತ್ತಿಗೆ ನನ್ನ ಮಗ ಹೇಳ್ದ, ಮಮ್ಮಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನಾನು ವೀಡಿಯೋ ಮಾಡ್ಕೊಬರ್ತೀನಿ ಅಂತ. ಮತ್ತೇನು ಅಂತ ನೋಡಿದರೆ ಇದು ಅದನ್ನು ನೋಡಿ ಅಡ್ಡ ಇಟ್ಟು ಮಾಡಿದ್ದಾನೆ. ಓವರಾಗಿ ಮಾಡೋಕ್ಕೆ ಹೋಗ್ತಾನೆ. ತುಂಬ ಚೆನ್ನಾಗಾಗಿದೆ ಅದು. ಇವನು ಒಂದು ಚೆನ್ನಾಗಿ ಮಾಡ್ತಾನಲ್ಲ ಅಂತ ಕೊಟ್ಟರೆ ಅದು ಹೆಂಗೆಲ್ಲ ಮಾಡ್ತಾನೆ, ಬೈದೆ ಕೂಡ. ಮತ್ತು ಎಡಿಟಿಂಗ್ ಮಾಡಬೇಕಾದ್ರೆ ನಾನು ನೋಡಿರೋದು. ಇಲ್ಲಿ ನೋಡಿ ಆಪೋಸಿಟ್ ಎಷ್ಟು ಸೂರ್ಯನ ಬೆಳಕು. ಸೊ ತುಂಬ ಹೊತ್ತು ಇದೇ ನೋಡ್ಕೊಂಡು ನಿಂತಿದ್ದ ಅನ್ಸುತ್ತೆ ಅವನು, ವೀಡಿಯೋ ಮಾಡಿಕೊಂಡು. ಎಷ್ಟು ನೋಡಿದರೂ ಸಾಲಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅದು. ಅದಕ್ಕೆ ಅಲ್ಲೇ ಸ್ವಲ್ಪ ಹೊತ್ತು ನಿಂತು ವೀಡಿಯೋ ಮಾಡ್ಕೊಂಡು ಬಂದ. ಇನ್ನು ಬಂದು ಸ್ಕೂಲಿಗೆ ರೆಡಿ ಆಗಬೇಕು. ಮತ್ತು ರಾತ್ರಿ ಅಷ್ಟೇ ಹಿಟ್ಟೆಲ್ಲ ರುಬ್ಬಿಟ್ಟಿದ್ನಲ್ಲ, ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡು ಇವತ್ತು ವೀಡಿಯೋ ಹಾಕಲ್ಲ ಅಂದ್ಕೊಂಡೆ, ಎಷ್ಟಿದೆಯೋ ನೋಡೋಣ ಅಷ್ಟೇ ಹಾಕ್ಕೊಳ್ಳೋಣ ಅಂತ. ಮತ್ತು ಒಂದು ದಿವಸ ಬಿಟ್ಟರೆ ಮತ್ತೆ ನಾನು ಇದು ಮಾಡಲ್ಲ. ಅದು ಬಟ್ಟೆ ಅಷ್ಟು ತೊಳೆದಿರೋದು, ಅಂದರೆ ಮಳೆ ಇತ್ತಲ್ವ, ಸೊ ಲೇಟ್ ಒಣಗಿದ್ದು ಅಂತ ಹೇಳಿ ಅಲ್ಲಲ್ಲೇ ಒಣಗಕ್ಕೆ ಹಾಕಿ ಒಣಗಿಸಿ ತೆಗೆದಿರೋದು. ಮನೆಯೊಳಗೆಲ್ಲ ಒಣಗಿಸಿದ್ದೀನಿ ಫ್ಯಾನ್ ಅಡಿಗೆ ಹಾಕಿ. ಸೊ ಇವತ್ತೆಲ್ಲ ಮಡಚಿಡಬೇಕು. ಇಲ್ಲಿ ಎಗ್ ಕರಿ ಮಾಡಿದ್ದಿತ್ತು, ದೋಸೆ ಮಾಡಿಕೊಂಡೆ, ಮತ್ತು ಒಳ್ಳೆ ಕಡಲೆ ಬೀಜ ಚಟ್ನಿ ಮಾಡಿಕೊಂಡೆ, ಶೇಂಗಾ ಚಟ್ನಿ. ಸೊ ಅದು ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕಿದೆ, ಆಯಿಲ್ ಹಾಕದೆ ಬಿಸಿ ಮಾಡಿಕೊಂಡು ಕೊಕೊನಟ್ಟೆಲ್ಲ ಹಾಕಿ ಒಳ್ಳೆ ಒಂದು ಚಟ್ನಿ, ತುಂಬ ಟೇಸ್ಟ್ ಕೂಡ ಆಗಿತ್ತು. ಹಾಗಾಗಿ ದೋಸೆ ಮಾಡಿ ಮಕ್ಕಳಿಗೆ ಕೊಟ್ಟು ಚಟ್ನಿಗೆ ನೋಡಿ ಏನೆಲ್ಲ ಹಾಕಿದ್ದೀನಿ ಅಂತ. ಸ್ವಲ್ಪ ಬಿಸಿ ಮಾಡ್ಕೊಂಡಿರೋ ಕಡಲೆ ಬೀಜ, ಕೊಕೊನಟ್ಟು, ಗ್ರೀನ್ ಚಿಲ್ಲಿ, ಆನಿಯನ್ ಒಂದು ಚಿಕ್ಕ ಪೀಸು, ಬೆಳ್ಳುಳ್ಳಿ ಒಂದು 4 ಕಾಳು ಮತ್ತು ಹುಣಸೆಹಣ್ಣು, ಉಪ್ಪು ಇಷ್ಟೇ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಆಗಿತ್ತು, ತುಂಬ ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳು ಕೂಡ ಬಾಕ್ಸಿಗೆ ಅದೇ ಹಾಕ್ಕೊಂಡು ಹೋದ. ಮಾರ್ನಿಂಗು ಎಗ್ ಕರಿಯಲ್ಲಿ ದೋಸೆ ತುಂಬ ಚೆನ್ನಾಗಿತ್ತು ಎಗ್ ಕರಿ ಅಂತ ಹೇಳಿ ಮಕ್ಕಳು ಅದರಲ್ಲೇ ತಿನ್ನೋಕ್ಕೆ ಇಷ್ಟಪಟ್ಟರು. ಸೊ ಮತ್ತಿಲ್ಲಿ ಟೀ ಮಾಡಿಕೊಂಡೆ ಬೇಗ ಬೇಗ. ಇವತ್ತು ತುಂಬ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದು, ಆಗಲೇ ಇಲ್ಲ. ಮಾರ್ನಿಂಗ್ ರುಟೀನ್ ಮಾತ್ರ ಕೊಟ್ಬಿಟ್ಟೆ ಅಷ್ಟೇ, ಏನು ನಿನ್ನ ವೀಡಿಯೋಗೆ ಹಾಕೋದು ಅನ್ಕೋತಿದ್ದೆ. ಬಟ್ ಎಷ್ಟಿದೆ ಅಷ್ಟು ಹಾಕಿದ್ರೆ ಹಾಕ್ತೆ. ಇದು ಲಂಚ್ ಬಾಕ್ಸ್ ರೆಡಿ ಮಾಡ್ಕೊಂಡಿದ್ದು. ದೋಸೆ ಮತ್ತು ಇಡ್ಲಿ ಹಾಕ್ತೀನಿ ಅಂತ ಎಷ್ಟು ಹೇಳಿದ್ರೂ ಕೇಳಲಿಲ್ಲ ಅವನು. ದೋಸೆನೇ ಬೇಕು ಅಂತ ಹೇಳ್ದ, ಚೆನ್ನಾಗಿರುತ್ತೆ ಚಟ್ನಿ ಜೊತೆ ಅಂತ ಹೇಳಿ. ಮತ್ತು ದೋಸೆನೇ ಮತ್ತು ನಾನು ಅವ್ರ ಜೊತೆನೇ ಕೂತ್ಕೊಂಡು ತಿಂಡಿ ಮಾಡಿಕೊಂಡೆ. ಸ್ವಲ್ಪ ಎಗ್ ಕರಿ, ಚಟ್ನಿ, ದೋಸೆ, ಟೀ, 3 ಜನ ಕೂತ್ಕೊಂಡು ತಿಂಡಿ ಮಾಡ್ಕೊಬಿಟ್ವಿ ಆರಾಮಾಗಿ. ಹೊರಟ. ಇಡ್ಲಿ ಏನಾದರೂ ಬೇಡ ಮಮ್ಮಿ, ನಂಗೆ ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ ಅಂತ ಹೇಳ್ದ. ಸೊ ಹಾಗಾಗಿ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಎಷ್ಟು ಬಿಸಿಲಿತ್ತಲ್ವ, ಒಂದು ಹಾಫ್ ಆನ್ ಅವರ್ ಮುಂಚೆ ನಾನು ನಿಮಗೆ ಮೇಲೆ ತೋರಿಸಿದ್ದು ಕಸದ ಗಾಡಿ ಬಂದಿದೆ ನೋಡಿ.
ಮಳೆ ಅಂದರೆ ಮಳೆ. ಮತ್ತೆ ಹಾಫ್ ಆನ್ ಅವರ್ ಮುಂಚೆನೂ ಇಲ್ಲ, ಒಂದು 20 ಮಿನಿಟ್ಸ್ ಮೊದಲಿಂದದ್ದು ವೀಡಿಯೋ ನಾನು ನಿಮಗೆ ತೋರಿಸಿದ್ನಲ್ಲ, ಸೊ ಮತ್ತೆ ಹಾಗೇ ಇದೆ. ಎಷ್ಟು ಚೆನ್ನಾಗಿ ಬಿಸಿಲಿತ್ತಲ್ವ, ನಾನು ಇವತ್ತು ಫುಲ್ ಡೇ ಬಿಸಿಲು ಬರುತ್ತೆ ಅಂದ್ಕೊಂಡೆ, ಬಟ್ ಬರಲಿಲ್ಲ. ಇವತ್ತು ತುಂಬ ಚಿಕ್ಕ ವೀಡಿಯೋ ಮಾಡಿರೋದು. ಡೈಲಿ ಮಾಡಿಲ್ಲ ಅಂದರೆ ಮತ್ತೆ ನಾನು ಬಿಟ್ಟೇ ಬಿಡ್ತೀನಿ ಅಂತ ಹೇಳಿ ಒಂದು ಚಿಕ್ಕ ವೀಡಿಯೋನಾದರೂ ಇರಲಿ ಅಂತ ಹೇಳಿ ನಾನು ವೀಡಿಯೋ ಮಾಡಿರೋದು. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.